ನಾವ್ ಯಾರು ಈ ಶ್ರೀರಾಮ ಸೇನೆಯ ಸಂಘಟನೆ ಒಂದು ಒಂದು ಆ ದೊಡ್ಡ ಆಲದ ಮರದಲ್ಲೂ ಒಂದು ಒಂದು ಎಲೆ ಕೂಡ ಆದ್ರೆ ಈ ಎಲೆಯನ್ನೂ ಗುರುತಿಸದಂಥವರು ಪರಂಪೂಜನೀಯ ಅಟೋಲ್ ಜಿ ಅವರು ಗುರುತಿಸಿದ್ರು ನಮ್ಮನ್ನ ಕಳೆದ ಇಪ್ಪತ್ತು ವರ್ಷದಿಂದ ಬೆನ್ನ ತೆಪ್ಪರಿಸಿದ್ರು ಪ್ರೋತ್ಸಾಹ ಕೊಟ್ಟರು ನೀವು ಮಾಡ್ತಾ ಇರುವಂತಹ ಕಾರ್ಯ ಯೋಗ್ಯವಾಗಿದೆ ಇದೇ ಇದೇ ರೀತಿ ನಡೀರಿ ಅಂತ ನಮಗೆ ಬೆನ್ನ ಚಪ್ಪರಿಸಿದ್ದರಿಂದನೇ ಇವತ್ತು ಇಲ್ಲಿ ತನಕ ಬಂದಿದೆ ಇಪ್ಪತ್ತು ವರ್ಷ ಆಯ್ತಾ ಶ್ರೀರಾಮ ಸೇನೆ ಸಂಘಟನೆ ಗುರುಗಳ ಆಶೀರ್ವಾದದಿಂದ ನಾನು ಕಂಡಿತಾ ಇದ್ದೀನಿ ಬಂಧುಗಳೇ ಗುರು ಪೂರ್ಣಿಮಾ ಇವತ್ತೇನಿದಿಲ್ಲ ಇವತ್ತ ಇವತ್ತು ನಮಗೆ ಗುರುಗಳ ಮಾರ್ಗದರ್ಶನ ಸ್ಪಷ್ಟವಾಗಿ ಸಿಕ್ಕಿದೆ ಶೌರ್ಯ ಧೈರ್ಯ ಕ್ಷಾತ್ರತ್ವ ಸಂಘರ್ಷಕ್ಕೆ ಸಿದ್ಧಾಗಿ ವೈಯಕ್ತಿಕ ಸಾಮಾಜಿಕ ರಾಷ್ಟ್ರೀಯ ರೀತಿಯಲ್ಲಿ ರಾಷ್ಟ್ರದ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ ಯಾರು ಶತ್ರು ಯಾರು ಮಿತ್ರ ಯಾರು ಅಂತ ಅನ್ನುವಂತ ಗುರುತಿಸಿಕೊಳ್ಳುವಂತಹದ್ದು ಸ್ಪಷ್ಟವಾಗಿ ನಾವು ಕೂತ್ಕೊಳ್ಬೇಕಾಗಿದೆ ಮತ್ತೆ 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 ಎಡವೋದು ಬೇಡ ಮತ್ತೆ ಹೇಳ್ಬೋದು ಬೇಡ ಸೊ ಇಂಥ ಸಮಯದಲ್ಲಿ ಇವತ್ತು ಕ್ಷಾತ್ರ ಛತ್ರಪತಿ ಶಿವಾಜಿ ಮಹಾರಾಜರ ಆ ಕ್ಷಾತ್ರ ತೊಗಿದೆ ವನಿಕೆ ಓಬವ್ವನ ಛಾತ್ರ ತೊಗಾಗಿದೆ ಕಿತ್ತೂರು ರಾಣಿ ಚಂದಮ್ಮನ ಛಾತ್ರ ಸಂಗೊಳ್ಳಿ ರಾಯಣ್ಣನ ಛಾತ್ರ ತೊಗೋಬೇಕಾಗಿದೆ